ಗೆಳೆಯರೆ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೆ, ನಕಲಿ ಗಾಂಧಿ ಕುಟುಂಬ ಯಾವಾಗಲೂ ಮುಸ್ಲಿಮರ ಓಲೈಕೆಗೆ ಏನೆಲ್ಲ ಬೇಕೋ ಅದನ್ನ ಮಾಡ್ತಾನೆ ಇರುತ್ತೆ. ಹಿಂದೂ ವಿರೋಧಿ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆದ್ರೆ ಇತ್ತೀಚೆಗೆ ಸಂಸತ್ನಲ್ಲಿ anurag thakur ಈ ರಾಹುಲ್ಗೆ ಸರಿಯಾದ ಏಟನ್ನೇ ಕೊಟ್ಟಿದ್ರು. ಅದು ಜಾತಿಗಣತಿ ಆಗ್ಬೇಕು ಅಂದಾಗ ನಿಮ್ಮದು ಯಾವ ಜಾತಿ ಮೊದಲು ಹೇಳಿ ಎಂದ್ರು. ಆಗ ರಾಹುಲ ಏನನ್ನು ಮಾತಾಡ್ಲಿಲ್ಲ. ರಾಹುಲನ ಈ ನಡವಳಿಕೆ ಬಹಳಷ್ಟು ಜನರಿಗೆ ಅನುಮಾನ ಹುಟ್ಟಿಸೋ ರೀತಿ ಇತ್ತು. ಈತ ಕೌಲ್ ಬ್ರಾಹ್ಮಣ ಅಂತ ಹೇಳಿಕೊಳ್ತಾನೆ, ಆದ್ರೆ ನಿಜವಾದ ಅಸಲಿಯತ್ತೇನು? ಇವರು ಹಿಂದೂ ವಿರೋಧಿ ನೀತಿಯನ್ನ ಅನುಸರಿಸೋದ್ಯಾಕೆ ಮತ್ತು ಮುಸ್ಲಿಮರ ಓಲೈಕೆಯನ್ನ ಮಾಡೋದ್ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಇದು ಓಲೈಕೆಯೋ ಇಲ್ಲ ಏನು ಅನ್ನೋದನ್ನ ಈ ವಿಡಿಯೋ ಪೂರ್ತಿ ನೋಡಿದ ನಂತರ ಕಮೆಂಟ್ಸ್ನಲ್ಲಿ ತಿಳಿಸಿ. ಗೆಳೆಯರೆ, ಗೂಗಲ್ನಲ್ಲಿ ಒಂದು ಫೋಟೋ ಇದೆ. ಆ ಫೋಟೋ ಇಂದಿರಾ ಗಾಂಧಿಯ ಹತ್ಯೆ ನಡೆದ ನಂತರ ಶವ ಸಂಸ್ಕಾರದಲ್ಲಿ ತೆಗೆದುಕೊಂಡಿರೋ ಫೋಟೋ ಅಂತ ಹೇಳಲಾಗತ್ತೆ. ಆ ಫೋಟೋದಲ್ಲಿ ಇರೋರನ್ನ ಗಮನವಿಟ್ಟು ನೋಡಿ. ರಾಹುಲ್ ಗಾಂಧಿ ಇದ್ದಾರೆ, ಅವರ ಬಟ್ಟೆ ಪಾದ್ರಿ ಬಟ್ಟೆಯನ್ನ ಹೋಲುತ್ತೆ. ಅವರ ಪಕ್ಕದಲ್ಲಿ rajiv gandhi ಇದ್ದಾರೆ, ಅವರ ಪಕ್ಕದಲ್ಲಿ PV Narasimha Rao ಕೂಡ ಇದ್ದಾರೆ. PV Narasimha Rao ಅವರು ಹಿಂದೂ ಸಂಪ್ರದಾಯದ ಪ್ರಕಾರ ಸತ್ತವರನ್ನ ದೇವರ ಸಮಾನ ಅಂದುಕೊಳ್ತೀವಲ್ಲ, ಹಾಗೆ ಕೈ ಜೋಡಿಸಿ ಕೈ ಮುಗಿದು ನಿಂತಿದ್ದಾರೆ. ಯಾಕಂದ್ರೆ ಹಿಂದೂ ಸಂಪ್ರದಾಯದಲ್ಲಿ ಏನೇ ಕೋಪ ಇರಲಿ, ದ್ವೇಷ ಇರಲಿ, ಸತ್ತ ಮೇಲೆ ದೇವರ ಹಾಗೆ ನೋಡ್ತೀವಿ. ಆದ್ರೆ rajiv gandhi, rahul gandhi ಮತ್ತು ನೆಹರು ಪರಿವಾರಕ್ಕೆ ಸೇರಿದವರು ಮಾತ್ರ ಕೈಯನ್ನ ಓಪನ್ ಮಾಡಿ ಹಸ್ತ ನೋಡಿಕೊಳ್ಳೋ ರೀತಿ ಇದ್ದಾರೆ. ಇದನ್ನ ಕಲ್ಮ ಓದೋದು ಅಂತಾರೆ. ಈ ಕಲ್ಮ ಓದೋದು ಯಾವಾಗ? ಮುಸಲ್ಮಾನರು ಸತ್ತಾಗ ಶ್ರದ್ಧಾಂಜಲಿ ಸಲ್ಲಿಸೋ ರೀತಿ ಇದು. rajiv gandhi ಆಗ್ಲಿ, rahul gandhi ಆಗ್ಲಿ ಹೇಳಿಕೊಂಡಿರುವುದು ಕೌಲ್ ಬ್ರಾಹ್ಮಣ ಅಂತ. ಆದ್ರೆ ಬ್ರಾಹ್ಮಣ ಪರಂಪರೆಗೆ ಸೇರಿದವರು ಕಲ್ಮ ಯಾಕ್ರಿ ಓದಿದ್ರು? ಅದು ಶವ ಸಂಸ್ಕಾರದ ಸಂದರ್ಭದಲ್ಲಿ. ಈ ಫೋಟೋವನ್ನ ಫ್ಯಾಕ್ಟ್ ಚೆಕ್ ಅಂತ ಬಹಳಷ್ಟು ಚಾನಲ್ ಈಗಾಗಲೇ ಇದು ಫೇಕ್ ಫೋಟೋ ಅಂದಿದ್ದಾರೆ. ಅದರ ಮೇಲೆ ಸೀಲ್ ಕೂಡ ಹೊಡೆದಿದ್ದಾರೆ. ಆದ್ರೆ ನಿಜವಾದ ಫ್ಯಾಕ್ಟ್ ಚೆಕ್ ಅಂದ್ರೆ ಅವರ ಇತಿಹಾಸ ತೆಗೆದು ಅಲ್ಲಿಂದ ಬಂದಾಗ ಗೊತ್ತಾಗತ್ತೆ. ಕೌಲು ಬ್ರಾಹ್ಮಣರಾದವರು ಯಾಕೆ ಇಂದಿರಾ ಗಾಂಧಿಯವರ ಅಂತ್ಯ ಸಂಸ್ಕಾರದಲ್ಲಿ ಮುಸಲ್ಮಾನರ ರೀತಿ ಕಲ್ಮ ಓದಿದ್ರು? ಇದೆಲ್ಲ ನಮಗೆ ಗೊತ್ತಾಗಬೇಕು ಅಂದ್ರೆ ನೆಹರು ಕುಟುಂಬದ ಇತಿಹಾಸವನ್ನು ಒಮ್ಮೆ ನೋಡ್ಬೇಕಾಗತ್ತೆ. ಯಾಕಂದ್ರೆ ಫ್ಯಾಕ್ಟ್ ಚೆಕ್ ಅನ್ನೋದು ಹಾಗೇನೆ ಇರೋದು. ಗೆಳೆಯರೆ, Jawahar lal nehru ತಂದೆ motilal nehru, motilal nehru ಅವರ ತಂದೆ ಯಾರು ಅಂತ ಗಮನಿಸಲೇಬೇಕು. ಈ motilal nehru ತಂದೆಯ ಹೆಸರನ್ನ ಗೂಗಲ್ನಲ್ಲಿ ಸರ್ಚ್ ಮಾಡಿದ್ರೆ Gangadhar Neharu ಅಂತ ಸಿಗುತ್ತೆ. ಆದ್ರೆ ಈ Gangadhar Neharu ಅವರು ಹೇಗೆ Gangadhar Neharu ಆದ್ರು ಅನ್ನೋದನ್ನ ನೋಡೋಣ. Giyasuddin Ghazi ಈ ಹೆಸರನ್ನ ನೀವು ಕೇಳಿರೋಕೆ ಸಾಧ್ಯವೇ ಇಲ್ಲ. Giyasuddin Ghazi ಅನ್ನೋ ಒಬ್ಬ ಸುನ್ನಿ ಮುಸಲ್ಮಾನ Gangadhar Neharu ಅನ್ನೋ ಬ್ರಾಹ್ಮಣನಾದ ಚಮತ್ಕಾರ ಇದು. ನಿಜ ಗೆಳೆಯರೆ, Giyasuddin Ghazi Gangadhar Neharu ಆಗಿ ಕನ್ವರ್ಟ್ ಆಗಿದ್ದು ಯಾಕೆ ಅನ್ನೋದನ್ನ ತಿಳಿದುಕೊಳ್ಬೇಕು. 1857ಕ್ಕೂ ಮೊದಲು, ಅಂದ್ರೆ ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮಕ್ಕೂ ಮೊದಲು Gangadhar Neharu Giyasuddin Ghazi ಆಗಿದ್ರು.
ಅದು ಕಾಶ್ಮೀರ ಪ್ರಾಂತ್ಯದಲ್ಲೇ. ಇವರದ್ದು ಒಂದು ದೊಡ್ಡ ಮನೆತನ ಅಂತ ಹೇಳಲಾಗುತ್ತೆ. ಅದು ಯಾಕೆ ಅಂದ್ರೆ ಆಗಿನ ಮೊಘಲ್ ಸುಲ್ತಾನ ಆಗಿದ್ದ ಬಹದ್ದೂರ್ ಶಾ ಜಾಫರ್ಗೆ ತುಂಬಾ ಹತ್ತಿರದವರು. ಈ ಗಿಯಾಸುದ್ದೀನ್ ಘಾಜಿ ಅಂದಿನ ಕಾಲದಲ್ಲಿ ಕೊತ್ವಾಲ್ ಆಗಿದ್ರು. ಅಂದ್ರೆ ಈಗಿನ ಕಾಲದಲ್ಲಿ ಪೊಲೀಸ್ ಕಮಿಷನರ್ ಇದ್ದಾರಲ್ಲ, ಅದಕ್ಕೆ ಸಮ. ಒಂದು ದೊಡ್ಡ ಅಧಿಕಾರ ಸ್ಥಾನದಲ್ಲಿದ್ದ ವ್ಯಕ್ತಿ ಮೊಘಲರಿಗೆ ತುಂಬಾ ಹತ್ತಿರವಾಗಿದ್ರು. ಅವರ ಫೋಟೋವನ್ನ ನೋಡ್ತಾ ಇದ್ದೀರಲ್ಲ, ಇದು ಯಾರೋ ಬಿಡಿಸಿರೋ ಚಿತ್ರ ಅಲ್ಲ. ಈ ಚಿತ್ರ ನಮಗೆ ಸಿಗೋದು ಎರಡು ಕಡೆ ಮಾತ್ರ. ಒಂದು ರಾಬರ್ಟ್ ಹಾರ್ಡಿ ಆಂಡ್ರೂಸ್ ಬರ್ದಿರೋ A Lamp for India the Story of Madam Pandit, ಈ ಪುಸ್ತಕದಲ್ಲಿ ಈ ಚಿತ್ರ ಸಿಗತ್ತೆ. ಇನ್ನು ಎರಡನೆಯದ್ದು MK Singh ಬರೆದಿರೋ Encyclopedia of Indian War of Independence ಪುಸ್ತಕದಲ್ಲೂ ಈ ಚಿತ್ರ ಇದೆ. ಇದಲ್ಲದೆ ನೆಹರು ಅವರು ತಮ್ಮ ಆತ್ಮಕಥೆಯಲ್ಲಿ ಉಲ್ಲೇಖ ಇದೆ. ಹಾಗಾದ್ರೆ ಯಾಕೆ ಈ ಗಿಯಾಸುದ್ದೀನ್ ಘಾಜಿ ಅಂತ ಅಂತಹ ಅಧಿಕಾರದಲ್ಲಿದ್ರೂ ಹಿಂದೂ ಹೆಸರನ್ನ ಇಟ್ಟುಕೊಂಡ್ರು? ಗೆಳೆಯರೆ, ಯಾವಾಗ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಡೀತೋ ಆಗ ಬ್ರಿಟಿಷರು ತುಂಬಾ ಗಮನ ಇಟ್ಟದ್ದು ಮೊಘಲ್ ಸಾಮ್ರಾಜ್ಯದ ಮೇಲೆ. ಯಾಕಂದ್ರೆ ಭಾರತದ ಇಡೀ ಸಂಪತ್ತು, ಭಾರತದ ಇಡೀ ಅಧಿಕಾರ ಆಗ ಇದ್ದದ್ದು ಮೊಘಲರ ಬಳಿ. ಹಾಗಾಗಿ ಸಿಕ್ಕ ಸಿಕ್ಕ ಕಡೆಯೆಲ್ಲ ಮುಘಲ್ ಸಾಮ್ರಾಜ್ಯಕ್ಕೆ ಸೇರಿದವರನ್ನ ಬ್ರಿಟಿಷರು ಮುಗಿಸ್ತಾ ಇದ್ರು. ಈ ಭಯಕ್ಕೆ ಗಿಯಾಸುದ್ದೀನ್ ಘಾಜಿ ಹಿಂದೂ ಹೆಸರನ್ನ ಇಟ್ಕೊಂಡು ಹೊರಗಿನ ಪ್ರಪಂಚಕ್ಕೆ ತನ್ನನ್ನ ತಾನು ಹಿಂದೂ ಅಂತ ತೋರಿಸಿಕೊಳ್ತಾರೆ. ಅವರು ಕಾಶ್ಮೀರದಿಂದ ದೆಹಲಿಗೆ ವಲಸೆ ಬರ್ತಾರೆ. ಅಲ್ಲಿ ಒಂದು ಪ್ರದೇಶದಲ್ಲಿ ಉಳಿದುಕೊಳ್ತಾರೆ. ಅಲ್ಲಿ ನದಿಯ ಕಾಲುವೆ ಹರಿಯುತ್ತೆ. ಕಾಲುವೆಗೆ ಹಿಂದಿಯಲ್ಲಿ ನೆಹರ್ ಅಂತ ಕರೀತಾರೆ. ಇದರಿಂದ ಗಂಗಾಧರ್ ಆಗಿದ್ದವರು Gangadhar Neharu ಅಂತ ಹೆಸರನ್ನ ಇಟ್ಟುಕೊಳ್ತಾರೆ. ಇದು ಬ್ರಿಟಿಷರಿಂದ ಪ್ರಾಣವನ್ನು ಉಳಿಸಿಕೊಳ್ಳೋಕೆ ಒಬ್ಬ ಸುನ್ನಿ ಮುಸಲ್ಮಾನ ಬ್ರಾಹ್ಮಣನಾದ ಚಮತ್ಕಾರ. ಮುಂದೆ ಈ ಗಿಯಾಸುದ್ದೀನ್ ಗಾಜಿಯ ಮಗ motilal nehru. motilal nehru ಅವರ ಹೆಂಡತಿಯ ಹೆಸರು, ಅದರಲ್ಲೂ ಎರಡನೇ ಹೆಂಡತಿ ಹೆಸರು ಸ್ವರೂಪ್ರಾಣಿ. ಈ ಸ್ವರೂಪ್ರಾಣಿಗೆ ಜನಿಸಿದವರೇ Jawahar lal nehru, ವಿಜಯಲಕ್ಷ್ಮಿ, ಕೃಷ್ಣ. ಇದು ಅಫಿಷಿಯಲ್ ಆಗಿರೋದು. ಈ ನೆಹರು ತಂಗಿ ಇದ್ದಾರಲ್ಲ, ಅಂದ್ರೆ Jawahar lal nehru ತಂಗಿ ಕೃಷ್ಣ ಅವರು ತಮ್ಮದೇ ಪುಸ್ತಕದಲ್ಲಿ ಹೇಳಿಕೊಂಡಿದ್ದಾರೆ. ಅವರ ತಾತ ಅಂದ್ರೆ Gangadhar Neharu ಅಂದ್ರೆ Giyasuddin Ghazi ಅಂದಿನ ಕಾಲದಲ್ಲಿ ಮೊಘಲ್ ಸಾಮ್ರಾಜ್ಯದ ದೊರೆಯಾಗಿದ್ದ ಜಫರ್ ಅವರಿಗೆ ತುಂಬಾ ಹತ್ತಿರವಾಗಿದ್ರು ಅಂತ, ಅದರಲ್ಲೂ ಕೊತ್ವಾಲರಾಗಿದ್ರು ಅನ್ನೋದನ್ನ ಕೂಡ ಅವರು ಬರೆದುಕೊಂಡಿದ್ದಾರೆ. ಜೊತೆಗೆ ನಮ್ಮ ತಾತ ಮುಘಲ್ ಸಾಮ್ರಾಜ್ಯದಲ್ಲಿ ತನ್ನದೇ ಆದ ಛಾಪನ್ನ ಮೂಡಿಸಿದ್ರು ಅನ್ನೋದನ್ನ ಇದೇ krishna nehru ಅವರು ಹೇಳಿಕೊಂಡಿದ್ದಾರೆ. ಇದರ ಜೊತೆಗೆ ನೆಹರು ಅವರು ತಮ್ಮ ಆತ್ಮಕಥೆಯಲ್ಲಿ ಅವರ ತಾತನ ಬಗ್ಗೆ ಒಂದು ವಿಚಾರವನ್ನ ಹೇಳಿದ್ದಾರೆ. ನಮ್ಮ ತಾತ ಕೊತ್ವಾಲ ಆಗಿದ್ರಂತೆ, ಅವರ ಒಂದು ಚಿತ್ರವನ್ನ ನೋಡಿದ್ದೆ, ಆ ಚಿತ್ರದಲ್ಲಿ ಗಡ್ಡವನ್ನ ಬಿಟ್ಟಿದ್ರು, ಮುಸ್ಲಿಮರ ಜಾಲರಿ ತರಹದ ಟೋಪಿಯನ್ನ ಹಾಕಿದ್ರು ಅನ್ನೋದನ್ನ ನೆಹರು ತಮ್ಮ ಆತ್ಮಕಥೆಯಲ್ಲಿ ಬರೆದುಕೊಂಡಿದ್ದಾರೆ. ಇದು 1-2 ಜನರೇಷನ್ ಆದ ಮೇಲೆ ಒಂದು ಸುನ್ನಿ ಮುಸಲ್ಮಾನ ಕುಟುಂಬ ಕಾಶ್ಮೀರಿ ಪಂಡಿತರಾಗಿರುವಂತಹ ವಿಚಾರ.
ಇನ್ನು Jawahar lal nehru ಅವರ ಕಥೆಯನ್ನ ನೋಡೋಣ. Jawahar lal nehru ಅವರು ಕಮಲಾ ನೆಹರು ಅವರನ್ನ ಮದುವೆಯಾಗ್ತಾರೆ. ಆದ್ರೆ ಕಮಲಾ ನೆಹರು ಅವರು ಪದೇ ಪದೇ ಟಿಬಿಯಿಂದ ಬಳಲ್ತಾ ಇರ್ತಾರೆ. ಇದು ಬಹಳಷ್ಟು ಜನರಿಗೆ ಗೊತ್ತಿರೋ ವಿಷಯ. ಈ ನಡುವೆ indira gandhi ಜನನ ಕೂಡ ಆಗತ್ತೆ. ಕಮಲಾ ನೆಹರು ಅವರು ಇದೇ ಟಿಬಿ ರೋಗದಿಂದ ತೀರಿಕೊಳ್ತಾರೆ. ಆದ್ರೆ ಆ ಸಮಯದಲ್ಲಿ ನೆಹರು ಅವರ ಬಗ್ಗೆ ಒಂದಷ್ಟು ವಿಚಾರಗಳು ಇಂದಿರಾ ಪ್ರಿಯದರ್ಶಿನಿಗೆ ಇಷ್ಟ ಆಗ್ತಾ ಇರಲಿಲ್ಲ. ಅದೇನಂದ್ರೆ, ಭಾರತದ ಕೊನೆಯ ವೈಸರಾಯಾಗಿದ್ದ ಲೂಯಿಸ್ ಮೌಂಟ್ ಬ್ಯಾಟನ್ ಪತ್ನಿ ಎಡ್ವಿನಾ ಮೌಂಟ್ ಬ್ಯಾಟನ್ ಮತ್ತು ನೆಹರು ನಡುವೆ ಇದ್ದಂತಹ ಅಪ್ರತಿಮ ಪ್ರೇಮ ಸಂಬಂಧ ಮಗಳು ಇಂದಿರಾ ಪ್ರಿಯದರ್ಶಿನಿಗೆ ಇಷ್ಟ ಆಗ್ತಿರ್ಲಿಲ್ಲ. ಕೇವಲ ಇದೊಂದೇ ಸಂಬಂಧ ಇತ್ತ ಅಂದ್ರೆ, ಭಾರತದ ನೈಟಿಂಗೇಲ್ ಅಂತ ನಾವು ಯಾರನ್ನ ಕರಿತೀವಲ್ಲ, ಸರೋಜಿನಿ ನಾಯ್ಡು ಅವರ ಮಗಳ ಹೆಸರು ಪದ್ಮಜಾ ನಾಯ್ಡು. ಆದ್ರೆ ನೆಹರು ಅವರು ಮಲಗೋ ಕೋಣೆಯಲ್ಲಿ ಪದ್ಮಜಾ ನಾಯ್ಡು ಅವರ ಫೋಟೋ ಯಾಕಿತ್ತು, ಅದು ಪ್ರಿಯದರ್ಶನ್ಗೆ ಯಾಕೆ ಇಷ್ಟ ಆಗಿರ್ಲಿಲ್ಲ ಅನ್ನೋದನ್ನ ನಾನು ಬಾಯ್ಬಿಟ್ಟು ಹೇಳಬೇಕಿಲ್ಲ, ಅದನ್ನ ನೀವೇ ಅರ್ಥ ಮಾಡ್ಕೊಳ್ಳಿ ಯಾಕೆ ಅಂತ. ಮಗಳು ಮತ್ತೆ ತಂದೆಯ ನಡುವೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮನಸ್ತಾಪ ಅನ್ನೋದು ಬಹಳ ವರ್ಷಗಳಿಂದಾನೇ ಇತ್ತು. ಈ ಮಾತನ್ನ ನಾನು ಹೇಳ್ತಾ ಇಲ್ಲ, ಈ ಮಾತನ್ನ ಹೇಳ್ತಾ ಇರೋದು ML Bhat ಅವರ the great Indian divide Muslim separatism and partition ಅನ್ನೋ ಪುಸ್ತಕದಲ್ಲಿದೆ. ಈ ಒಂದು ಪುಸ್ತಕದಲ್ಲಿ ಇನ್ನೊಂದು ಉಲ್ಲೇಖ ಕೂಡ ಇದೆ. ಅದೇನಂದ್ರೆ, ನೆಹರು ಅವರಿಗೆ ಇನ್ನೊಬ್ಬ ಸಹೋದರಿ ಇದ್ರು, ಅವರ ಹೆಸರು ವಿಜಯಲಕ್ಷ್ಮಿ ಅಂತ. ಆ ವಿಜಯಲಕ್ಷ್ಮಿ ಅವರಿಗೆ ಅವರ ಮನೆ ಅಂದ್ರೆ ಇಂದಿನ ಪ್ರಯಾಗರಾಜನ ಆನಂದ್ ಭವನದಲ್ಲಿ, ಆ ಆನಂದ್ ಭವನದಲ್ಲಿ ಮನೆ ಕೆಲಸದ ಆಳಾಗಿದ್ದ ಸೈಯದ್ ಹುಸೇನ್ ಅನ್ನೋ ವ್ಯಕ್ತಿ ಜೊತೆ ಪ್ರೇಮ ಆಗತ್ತೆ. ಆಗ ಓಡಿ ಹೋಗಿ ಮದುವೆ ಮಾಡಿಕೊಂಡಿರ್ತಾರೆ. ಆದ್ರೆ ಇದು motilal nehru ಅವರಿಗೆ ಇಷ್ಟ ಆಗಿರೋದಿಲ್ಲ. ಅಂದ್ರೆ ತಲೆ ತಲಾಂತರಗಳಿಂದ ಒಬ್ಬ ಸುನ್ನಿ ಮುಸಲ್ಮಾನ ಕಾಶ್ಮೀರಿ ಪಂಡಿತನಾಗಿ ಭಾರತೀಯ ರಾಜಕಾರಣದಲ್ಲಿ ದೊಡ್ಡ ಹೆಸರನ್ನು ಮಾಡ್ತಿದ್ದಾಗ ಮಗಳು ಒಬ್ಬ ಕೆಲಸದವನ ಜೊತೆ ಓಡಿ ಹೋದ್ಲು ಅಂದ್ರೆ ತಂದೆಗೆ ಅವಮಾನ. ಹಾಗಾಗಿ ಓಡಿ ಹೋಗಿದ್ದ ಮಗಳನ್ನ ಕರೆದುಕೊಂಡು ಬಂದು ಮದುವೆಯನ್ನ ಕ್ಯಾನ್ಸಲ್ ಮಾಡಿ ಮತ್ತೆ ರಂಜಿತ್ ಪಂಡಿತ್ ಅನ್ನೋ ವ್ಯಕ್ತಿಯ ಜೊತೆಗೆ ವಿಜಯಲಕ್ಷ್ಮಿಯ ಮದುವೆ ಮಾಡ್ತಾರೆ. ಇನ್ನು ಈ ನೆಹರು ಬಗ್ಗೆ ಇಷ್ಟೆಲ್ಲ ಕಾಣದ ಸತ್ಯಗಳನ್ನ ಯಾರಪ್ಪ ಬರೆದಿರೋದು ಅಂದ್ರೆ ಬೇರೆ ಯಾರೋ ಅಲ್ಲ, ನೆಹರು ಅವರ ಕೈ ಕೆಳಗೆ ಅವರ ಪರ್ಸನಲ್ ಸೆಕ್ರೆಟರಿ ಆಗಿದ್ದಂತಹ MO ಮಿತಾಯಿ ಅನ್ನೋರು ಇದನ್ನೆಲ್ಲ ಬಿಚ್ಚಿಟ್ಟಿದ್ದಾರೆ. ಈ MO ಮಿತಾಯಿ ಅವರು ಒಂದು ಪುಸ್ತಕದಲ್ಲಿ ಬರೆದಿದ್ದಾರೆ. ರೆಮಿನಿಸ್ಟ್ ಆಫ್ ನೆಹರು ಏಜ್ ಅನ್ನೋ ಪುಸ್ತಕದಲ್ಲಿ ಈ ಕುಟುಂಬಕ್ಕೆ ಸಂಬಂಧಪಟ್ಟ ಎಲ್ಲ ವೈಯಕ್ತಿಕ ವಿಚಾರಗಳನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಈಗ ಸುಮಾರು 51 ಬಾಕ್ಸ್ ಪತ್ರಗಳನ್ನ sonia gandhi ತಗೊಂಡು ಹೋಗಿ ಅವರ ಮನೆಯಲ್ಲಿ ಇಟ್ಕೊಂಡಿದ್ದಾರಲ್ಲ, ಆ ಪತ್ರಗಳಲ್ಲಿ ಎಡ್ವಿನಾಗೆ ಬರೆದಿರೋ ಪತ್ರಗಳು ಎಲ್ಲವೂ ಕೂಡ ಇವೆ. ಈ ಪತ್ರಗಳನ್ನೇ ಈಗ ತಗೊಂಡು ಬಂದು ವಾಪಸ್ ಕೊಡಿ ಅಂತ ಕೇಂದ್ರ ಸರ್ಕಾರ ಕೇಳ್ತಾ ಇರೋದು. ಇನ್ನೊಂದು ಕಡೆ ಕಾಶ್ಮೀರವನ್ನ ಈ ಆರ್ಟಿಕಲ್ 370ಯನ್ನ ತಂದು ಅದನ್ನ ಪ್ರತ್ಯೇಕವಾಗಿ ಇಟ್ಟು ಅಬ್ದುಲ್ಲಾ ಕುಟುಂಬಕ್ಕೆ ಅಧಿಕಾರವನ್ನ ಕೊಡಲಾಗತ್ತೆ. ಇದನ್ನ ಕೊಟ್ಟವರು ಯಾರು? Jawahar lal nehru. ಆ ಕುಟುಂಬ ಕೂಡ ನೆಹರು ಕುಟುಂಬದ ಸಂಬಂಧಿಗಳು ಅಂತ ಕೆಲವು ಕಡೆ ಉಲ್ಲೇಖಗಳಿವೆ. ಇದು ಗೆಳೆಯರೆ, ಕೌಲ್ ಬ್ರಾಹ್ಮಣ ಅಂತ ಹೇಳಿಕೊಳ್ಳೋ ರಾಹುಲ್ ಗಾಂಧಿ ಕುಟುಂಬಕ್ಕೆ ಸೇರಿದ ಒಂದಷ್ಟು ಮಾಹಿತಿಗಳು. ಇದು ಬರೀ ಮಾಹಿತಿಯಲ್ಲ, ಸತ್ಯ. ಇದನ್ನೇ ಈಗ ಸಂಸತ್ನಲ್ಲಿ anurag thakur ಕೇಳ್ತಾ ಇರೋದು. ಈ ವಿಷಯದ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ಸ್ನಲ್ಲಿ ತಿಳಿಸಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.